ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ ಸರ್.
TATA Ace HT ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದ್ರಿ ಸರ್, 19ರ ಮಾಡಲ್ಲ ಆದ್ರಿ ಗಾಡಿ.
ಓನರು?
ಓನರ್ ಸಿಂಗಲ್ ಓನರ್ ಆದ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಆದ್ರಿ. ಈಗ ಹಾಕಿ ಒಂದು 3-4 ದಿನ ಆಗ್ಯದ್ರಿ ಇನ್ಸೂರೆನ್ಸ್ ಪಾಸಿಂಗ್ FC ಎಲ್ಲ ಮಾಡಿಸಿ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಇಲ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 68,000 ಓಡೈತ್ರಿ ಸರ್.
68,000.
ಹೌದು ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕಕ್ಕೆ ನಾಲ್ಕು ಸಿಲ್ ಟೈರ್ ಆದ್ರಿ, ಹೊಸ ಟ್ರಾಲಿ ಆದ್ರಿ. ಎಲ್ಲ ಕಂಡೀಷನ್ ಆದ್ರಿ ಗಾಡಿ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ, ಹೊಸದೇ ಹಾಕ್ಯದ್ರಿ.
ಹೊಸ್ದಾಗ್ಸಿದ್ರಾ?
ಹಾಂ, ಹೊಸದೇ ಹಾಕ್ಯದ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜನ್ ಕಂಡೀಷನ್ ಆದ್ರಿ ಗಾಡಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ 20 ಆದ್ರಿ ಸರ್ ಅದು.
20 ಕೊಡ್ತದೆ?
ಹೌದ್ರಿ.
ಓಕೆ ಓಕೆ ಇದು ಮ್ಯೂಸಿಕ್ ಹತ್ರ ಏನಾಗ್ಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಯಾವ್ದ್ರಿ?
Music player system.
ಇದು ಟೇಪ್ ರೆಕಾರ್ಡಿಂಗ್ ಆದ್ರಿ.
ಇದೆಯಾ?
ಹಾಂ, ಆದ್ರಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ರಾಯಚೂರು ಡಿಸ್ಟಿಕ್ ಸರ್, ದೇವದುರ್ಗ ತಾಲೂಕು, ಸುಂಕೇಶ್ವರ ಹಳ್ಳಿ ಮೇನ್ ರೋಡಿಗೆ ಆದ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 4 ಲಕ್ಷ ಹೇಳಮ್ರಿ, ಒಂಚೂರು ಹೆಚ್ಚು ಕಡಿಮೆ ಮಾಡಿ ಬಿಡಮ್ರಿ ಆದ್ರಿ.
ಮಾಡಲ್ ಎಷ್ಟು, 2000?
19 ಆದ್ರಿ.
19. ಓನರ್?
ಸಿಂಗಲ್ ಓನರ್ ಆದ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಐತಿ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಯಾವ್ದ್ರಿ?
ಗಾಡಿ ಓಡಿರೋದು?
ಗಾಡಿ ಓಡಿರೋದು 68,000 ಓಡೈತಿ ಸರ್.
68,000.
ಹೌದ್ರಿ ಸರ್.
ಗಾಡಿ ಕಂಡೀಷನ್ ನೀಟಾಗೈತೆ?
ಹಾಂ, ಎಲ್ಲ ಕಂಡೀಷನ್ ಐತಿ, ಏನು ಕೆಲಸನೇ ಇಲ್ರಿ ಅದ್ರ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಗುಡ್ ಕಂಡೀಷನ್ ಅದ್ರಿ ಸರ್.
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ಲು 3.80ರ ಮಟ ಬಿಡ್ತೀವಿ ಸರ್.
3.80. ಲೊಕೇಶನ್ ಎಲ್ಲಿದೆ?
ಹೌದ್ರಿ. ಇದು ಸುಂಕೇಶ್ವರ ಅಲ್ರಿ, ಇದು ರಾಯಚೂರು ಡಿಸ್ಟಿಕ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಹಾಂ ಚಲೋ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಮಾಡಿರಿ sir.
Thank you.
Okay sir.